ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 11. ಪತಿಯ ಕಾಟ ತಾಳಲಾರದೆ ಓಡಿ ಬಂದ ಸುಪ್ತಾ ತನ್ನನ್ನು ಪ್ರೀತಿಸುತ್ತಿದ್ದವನ ಮನೆಗೆ ಬಂದು ಬಿಟ್ಟಿದ್ದಾಳೆ. ಅಲ್ಲಿ ಅವರಿಬ್ಬರ ಹೊರತು ಬೇರಾರೂ ಇಲ್ಲ. ಬೆಳಗಿನ ಜಾವ ರೈಲ್ವೆ ಸ್ಟೇಷನ್ನಲ್ಲಿ ಆಟೋ ಏನೋ ಸಿಕ್ಕಿತ್ತು. ಆದರೆ ಅವಳನ್ನು ಕಂಡ ತಕ್ಷಣವೇ ಅವಳು ಆ ಜಾಗಕ್ಕೆ ಅಪರಿಚಿತಳು ಎಂದು ಗೊತ್ತಾದ್ದರಿಂದ ಆಟೋದವರು ರೇಟು ಜಾಸ್ತಿ ಹೇಳಿದ್ದರು. ಅವಳಿಗೆ ರೈಲ್ವೆ ಸ್ಟೇಷನ್ನಿಂದ ಅವಳು ತೋರಿಸಿದ ಅಡ್ರೆಸ್ಗೆ ಎಷ್ಟು ದೂರವಿದೆ ಎಂದು ಗೊತ್ತಿರಲಿಲ್ಲ. ಅಡ್ರೆಸ್ ತೋರಿಸಿದಾಗ 250 ರುಪೀಸ್ ಆಗುತ್ತೆ ಮೇಡಮ್ ಎಂದು ಹೇಳಿದ್ದ. ಮೀಟರ್ ಹಾಕಿ ಎಂದು ಹೇಳಿದಾಗ ಅವನು ಅದಕ್ಕೆ ಸಮ್ಮತಿಸದೆ ಇಷ್ಟು ಬೆಳಿಗ್ಗೆ ಬೆಳಿಗ್ಗೆ ರೇಟ್ ಸ್ವಲ್ಪ ಜಾಸ್ತಿ ಇರುತ್ತೆ ಮೇಡಮ್ ಎಂದು ಹೇಳಿದ. ಯಾಕೆ ನನ್ನ ಮುಖದಲ್ಲಿ ಹೊಸಬಳು ಅಂತ ಬೋರ್ಡ್ ಇದೆಯಾ? ಹಾಗಂತ ರೇಟ್ ಜಾಸ್ತಿ ಹೇಳ್ತಾ ಇದ್ದೀರಾ? ಅದೆಲ್ಲ ಆಗಲ್ಲ. ನನ್ನ ಕನ್ನಡ ಸ್ವಲ್ಪ ವ್ಯತ್ಯಾಸ ಇರಬಹುದು, ಆದರೂ ನಾನು ಕರ್ನಾಟಕದವಳೇ, ಕನ್ನಡದವಳೇ. ಹಗಲು ದರೋಡೆ ಮಾಡೋಕೆ ನೋಡಬೇಡಿ. ಹಾಗಂತ ನನ್ನ ಫ್ರೀಯಾಗಿ ಕರ್ಕೊಂಡು ಹೋಗಿ ಅಂತಾನೂ ನಾನು ಹೇಳ್ತಾ ಇಲ್ಲ. ಆ್ಯಕ್ಚುಯಲ್ ರೇಟ್ ಎಷ್ಟು ಇದೆಯೋ ಅಷ್ಟು ಕೊಡೋಕೆ ನಾನು ರೆಡಿ ಇದ್ದೀನಿ ಎಂದಾಗ ಅಲ್ಲೇ ಇದ್ದ ಇನ್ನೊಬ್ಬ ಆಟೋದವನು ಬೆಳಗ್ಗೆ ಅಲ್ವಾ ಮೇಡಮ್, ಸ್ವಲ್ಪ ರೇಟ್ ಜಾಸ್ತಿ ತಗೋತೀವಿ ಎಂದು ಹೇಳಿದ. ಆದರೆ ಅವರು ಹೇಳಿದ ರೇಟ್ಗೆ ಅವಳು ಒಪ್ಪದಿದ್ದಾಗ ಆಟೋದವನು ಒಂದು 40 ರೂಪಾಯಿ ಕಡಿಮೆ ಕೊಡಿ ಪರವಾಗಿಲ್ಲ ಸಮ್ಮತಿ ಸೂಚಿಸಿದ. ಅವಳು ಚೌಕಾಸಿ ಮಾಡಿದಾಗ ಕೊನೆಗೂ ಕಡಿಮೆಗೆ ಒಪ್ಪಿದ್ದ. ಇಲ್ಲಿಯವರೆಗೆ ಬರೋದೇನೋ ಬಂದಾಯ್ತು. ಅಪರಿಚಿತ ಜಾಗ, ಅಪರಿಚಿತ ಜನರೊಂದಿಗೆ ಇನ್ನು ತಾನು ಎಷ್ಟು ದಿನ ಕಳೆಯಬೇಕೋ, ಒಂದು ವೇಳೆ ಭವಿಷ್ ತನ್ನನ್ನು ಹುಡುಕಿಕೊಂಡು ಇಲ್ಲಿ ತನಕ ಬಂದುಬಿಟ್ಟರೆ ಎಂದೆಂದುಕೊಂಡಾಗ ಅವಳ ಬೆನ್ನಹುರಿಯಲ್ಲಿ ಚಳಿ ಬಂದಂತಾಗಿತ್ತು. ಅವನ ಸಿಟ್ಟಿಗೆ ತಾನು ಮಾತ್ರವಲ್ಲ, ಕವನಾಳ ಕಸಿನ್ ಕೂಡ ಅವನ ಕೋಪಾಗ್ನಿಯಲ್ಲಿ ಬೆಂದು ಹೋಗುವುದಂತೂ ಖಂಡಿತ. ಅವಳು ಯೋಚಿಸುತ್ತಿದ್ದಾಗಲೇ ಆಟೋ ಮುಂದಕ್ಕೆ ಚಲಿಸುತ್ತಿತ್ತು. ಆಟೋದವನು ಮಾತಿಗೆ ಆರಂಭಿಸಿದ್ದ. ಅವನಿಗೆ ನೋಡಲು ಇವಳು ಇಲ್ಲಿ ತೀರಾ ಅಪರಿಚಿತಳು ಎಂದು ಗೊತ್ತಾಗಿತ್ತಲ್ಲ, ಅದಕ್ಕಾಗಿ ಅವಳ ಬಗ್ಗೆ ತಿಳಿಯುವ ಕುತೂಹಲ ಆಟೋದವನಿಗೆ. ಮೇಡಮ್, ನಿಮ್ಮನ್ನ ನೋಡಿದ್ರೆ ಇಲ್ಲಿಯವರ ಹಾಗೆ ಕಾಣಿಸ್ತಾ ಇಲ್ಲ. ಇದೇ ಮೊದಲ ಬಾರಿಗೆ ಹೊಸಪೇಟೆಗೆ ಬರ್ತಾ ಇರೋದಾ? ಅವಳು ಉತ್ತರಿಸಲಿಲ್ಲ. ಅವನು ಮತ್ತೆ ಮತ್ತೆ ಪ್ರಶ್ನೆ ಮಾಡತೊಡಗಿದ. ಈ ಅಡ್ರೆಸ್ಸಲ್ಲಿ ಯಾರಿದ್ದಾರೆ ಮೇಡಮ್? ನಿಮ್ಮ ರಿಲೇಟಿವಾ? ಹೌದಪ್ಪ. ಇಲ್ಲಿ ನೋಡೋಕೆ ಯಾವುದಾದ್ರೂ ಒಳ್ಳೆಯ ಸ್ಥಳಗಳಿದ್ದರೆ ಹೇಳಿ. ಕೊನೆಗೂ ಉತ್ತರಿಸಿದ್ದಳು. ಸಂಜೆಯ ಹೊತ್ತು TB ಡ್ಯಾಮ್ಗೆ ಹೋಗ್ಬೋದು ಮೇಡಮ್. ಹಂಪಿ ವಿಜಯನಗರ ಸಾಮ್ರಾಜ್ಯವನ್ನ ನೋಡಬಹುದು. ತುಂಬ ಚೆನ್ನಾಗಿದೆ. ಅವಳಿಗೆ ತನ್ನ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡುವ ಇಷ್ಟವಿರಲಿಲ್ಲ. ಆದ್ದರಿಂದ ಮಾತು ಮರೆಸಿದ್ದಳು. ಮಾತಾಡುತ್ತಾ ದಾರಿ ಸವೆದಿದ್ದು ಗೊತ್ತಾಗಲಿಲ್ಲ. ಅವನು ಒಂದು ಮನೆಯ ಮುಂದೆ ಬಂದು ನಿಲ್ಲಿಸಿ, ಇದೇ ಮೇಡಮ್ ಮನೆ, ನೀವು ಹೇಳಿರೋ ಅಡ್ರೆಸ್ ಬಂತು ಎಂದು ಹೇಳಿದಾಗ ಅವಳು ತನ್ನ ಕೈಯಲ್ಲಿದ್ದ ಚೀಟಿ ಮತ್ತು ಮನೆ ನಂಬರ್ ನೋಡಿಕೊಂಡು ಆಟೋದವನಿಗೆ ದುಡ್ಡಿತ್ತು ತನ್ನ ಲಗೇಜ್ನೊಂದಿಗೆ ಮನೆಯ ಕರೆಗಂಟೆ ಒತ್ತಿದಳು. ಕವನ ಏನೋ ತನ್ನ ಕಸಿನ್ ಎಂದು ಹೇಳಿದ್ದಳು. ಯಾವ ಕಸಿನ್ ಎಂದು ಕೂಡ ಅವಳು ವಿಚಾರಿಸಿರಲಿಲ್ಲ. ಈಗ ಅವಳ ತಲೆಯಲ್ಲಿ ಪ್ರಶ್ನೆ ಕಾಡತೊಡಗಿತು. ಹುಡುಗನೋ ಹುಡುಗಿಯೋ, ಅವರ ಮನೆಯಲ್ಲಿ ಯಾರ್ಯಾರು ಇದ್ದಾರೆ ಎಂದು ಗೊತ್ತಿಲ್ಲ. ಸುಪ್ತಾ ಆಗ ಇದ್ದ ಪರಿಸ್ಥಿತಿಯಲ್ಲಿ ಅವಳಿಗೆ ಅದೆಲ್ಲವನ್ನು ಕೇಳಿ ತಿಳಿದುಕೊಳ್ಳುವ ಸಮಯವೂ ಇರಲಿಲ್ಲವಲ್ಲ. ಅಪರಿಚಿತರಾದರೆ ಅವರ ಮನೆಯಲ್ಲಿ ಎಷ್ಟು ದಿನ ಇರುವುದು? ಅವಳಿಗೆ ನಿಜವಾಗಿಯೂ ಹಾಗೆ ಅಪರಿಚಿತರ ಮನೆಯಲ್ಲಿ ಬಂದಿರಲು ಇಷ್ಟವೂ ಇರಲಿಲ್ಲ.
ಸಂಕೋಚದಿಂದಾಗಿ ಅವಳ ಮೈಯೆಲ್ಲ ಹಿಡಿಯಾಗಿತ್ತು. ಆದರೆ ತನಗೆ ಬೇರೆಯ ಒಂದು ವ್ಯವಸ್ಥೆ ಆಗುವವರೆಗೂ ಅಲ್ಲಿ ಇರಲೇಬೇಕಾಗಿತ್ತು. ಯೋಚಿಸುತ್ತಾ ತಾನು ಯಾರ ಮನೆಗೆ ಬಂದಿರುವೆನೆಂದು ಆ ಮನೆಯ ವ್ಯಕ್ತಿಯನ್ನು ನೋಡುವ ಕುತೂಹಲವೂ ಇತ್ತು ಅವಳಿಗೆ. ಹೊರಗೆ ಗೇಟ್ನಲ್ಲಿದ್ದ ಹೆಸರನ್ನು ನೋಡಿದಳು. ಆದರೆ ಬಾಡಿಗೆ ಮನೆಯಲ್ಲಿ ಇರುವುದಾದರೆ ಮನೆ ಮುಂದೆ ಓನರ್ ಹೆಸರು ಇರಬಹುದಲ್ಲವೇ? ಅವಳು ತನ್ನ ಕೈಗಡಿಯಾರವನ್ನು ನೋಡಿದಾಗ ಗಂಟೆ 6:30 ತೋರಿಸುತ್ತಿತ್ತು. ಬೆಳಗ್ಗೆ ಬೆಳಗ್ಗೆ ಬಂದು ಅವರ ನಿದ್ದೆ ಹಾಳು ಮಾಡಿದೆನಾ? ಇನ್ನೂ ಬಾಗಿಲು ತೆರೆದಿರಲಿಲ್ಲ. ಆ ಮನೆಯಲ್ಲಿ ಯಾರ್ಯಾರು ಇದ್ದಾರೋ? ತಾನು ಇಲ್ಲಿಗೆ ಬಂದ ಕಾರಣ, ಉದ್ದೇಶ ಎಲ್ಲವನ್ನೂ ಪ್ರಶ್ನಿಸಬಹುದು. ಅವರಿಗೆ ಏನೆಂದು ಉತ್ತರಿಸುವುದು? ಈ ಎಲ್ಲ ಪ್ರಶ್ನೆಗಳು ಅವಳ ತಲೆಯಲ್ಲಿ ಒಂದರ ಹಿಂದೆ ಒಂದು ಉದ್ಭವಿಸಿ ದಾಳಿ ಮಾಡುತ್ತಲೇ ಇದ್ದವು. ಕರೆಗಂಟೆ ಒತ್ತಿ 5 ನಿಮಿಷವಾದರೂ ಯಾರೂ ಬಂದಿರಲಿಲ್ಲ. ಮತ್ತೆ ಮತ್ತೆ ಕರೆಗಂಟೆ ಒತ್ತಿದಳು. ಅವಳಿಗೀಗ ತೀವ್ರ ನಿರಾಸೆಯಾಗಿತ್ತು. ಇಲ್ಲೇ ಎಲ್ಲಾದರೂ ರೂಮ್ ಮಾಡ್ಕೊಂಡು ಬದುಕೋಣವೆಂದರೆ ಆಟೋದವನು ಹೊರಟು ಹೋಗಿ ಆಗಿತ್ತು. ಕಾಡಿನಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿ ಬಿಟ್ಟಂತಹ ಪರಿಸ್ಥಿತಿಯಾಗಿತ್ತು ಸುಪ್ತಾಗೆ. ಛೆ, ತಾನು ಅಲ್ಲಿಂದ ಇಲ್ಲಿವರೆಗೂ ಬಂದು ಈ ಮನೆಯವರು ತನ್ನನ್ನು ಒಳ ಸೇರಿಸಿಕೊಳ್ಳದಿದ್ದರೆ ಇನ್ನು ಎಲ್ಲಿಗೆ ಹೋಗುವುದು? ಅಥವಾ ಮನೆಯವರು ಇನ್ನೆಲ್ಲಾದರೂ ಟೂರ್ ಹೋಗಿ ಯಾರೂ ಒಳಗೆ ಇಲ್ಲದಿದ್ದರೆ ಆಗ ತನ್ನ ಪರಿಸ್ಥಿತಿಯೇನು? ಯೋಚಿಸುತ್ತಾ ಕುಳಿತಿದ್ದಳು. ಅವಳು ತನ್ನ ಕೈಯಲ್ಲಿದ್ದ ಪರ್ಸ್ ತೆಗೆದು ನೋಡಿಕೊಂಡಳು. ಅದರಲ್ಲಿ 2540 ರೂಪಾಯಿಗಳಷ್ಟೇ ಇದ್ದಿದ್ದು. ಅವಳು ಮನೆಯಿಂದ ಹೊರಡುವಾಗ ತೆಗೆದುಕೊಂಡಿದ್ದ ದುಡ್ಡಲ್ಲಿ ಬಟ್ಟೆ ಬರೆ ಮಾತ್ರವಲ್ಲ, ಅಗತ್ಯ ಕೆಲವು ಐಟಂಗಳನ್ನು ಪರ್ಚೇಸ್ ಮಾಡಿಕೊಂಡಿದ್ದಳು. ಹೋಟೆಲ್ನಲ್ಲಿ ರೂಮ್ ಮಾಡಬೇಕೆಂದರೆ ಒಂದೆರಡು ದಿನದ ಖರ್ಚಿಗೆ ಸಾಕಾಗಬಹುದೇನೋ? ಗೆಳತಿಗೆ ಕಾಲ್ ಮಾಡೋಣವೆಂದರೆ ತನ್ನ ಸೆಲ್ ಫೋನ್ ಆನ್ ಮಾಡುವಂತಿಲ್ಲವಲ್ಲ. ಅವಳು ಒಂದೆರಡು ಬಾರಿ ಅಲ್ಲ, 10 ಬಾರಿ ಕರೆಗಂಟೆ ಒತ್ತಿದರೂ ಯಾರೂ ಬಾಗಿಲು ತೆಗೆಯಲು ಬಂದಿರಲಿಲ್ಲ. ಅಂದರೆ ಮನೆಯೊಳಗೆ ಯಾರಾದರೂ ಇದ್ದರೆ ಖಂಡಿತ ಎದ್ದು ಬರುತ್ತಿದ್ದರು. ಯಾರೂ ಇಲ್ಲವೇನೋ? ತುಂಬಾ ನಿರಾಸೆಯಾಗಿತ್ತು ಹುಡುಗಿಗೆ. ಬಂದ ದಾರಿಗೆ ಸುಂಕವಿಲ್ಲ ಎಂದುಕೊಂಡವಳು ತನ್ನ ಲಗೇಜ್ನೊಂದಿಗೆ ಮತ್ತೆ ಹೊರಟು ಗೇಟ್ ತೆಗೆದಳು. ಇನ್ನು ತಾನು ನಡೆದುಕೊಂಡು ಹೋಗುವುದಾದರೂ ಎಲ್ಲಿಗೆ? ಗೊತ್ತೇ ಆಗುತ್ತಿಲ್ಲ. ಕೊನೆಯ ಬಾರಿಗೆ ಎಂಬಂತೆ ಮತ್ತೆ ತಿರುಗಿ ಆ ಮನೆಯ ಬಾಗಿಲು ನೋಡಿ ಅವಳು ಗೇಟ್ ಮುಚ್ಚಿ ಎರಡು ಹೆಜ್ಜೆ ಮುಂದಿಟ್ಟಿದ್ದಳೇನೋ, ಆಗಲೇ ಡೋರ್ ತೆಗೆದ ಸದ್ದಾಯಿತು. ಆ ಸದ್ದಿಗೆ ಅವಳು ಹಿಂದಿರುಗಿ ನೋಡಿದಾಗ ಬಾಗಿಲಿನುದ್ದಕ್ಕೂ ಬಿಪಿನ್ ನಿಂತಿದ್ದ. ಅವನಿಗೆ ಗೇಟ್ ತೆಗೆದು ಹೊರಹೋಗುತ್ತಿದ್ದ ಹುಡುಗಿಯ ಬೆನ್ನು ಕಾಣಿಸಿತು. ಯಾರೆಂದು ಗೊತ್ತಾಗಲಿಲ್ಲ. ಅವನಿನ್ನೂ ನಿದ್ದೆಯ ಅಮಲಿನಲ್ಲೇ ಇದ್ದ. ಯಾರಪ್ಪಾ ಬೆಳಗ್ಗೆ ಬೆಳಗ್ಗೆ ನನ್ನ ನಿದ್ದೆ ಹಾಳು ಮಾಡಿದವರು? ಒಂದೆರಡು ಬಾರಿ ಕರೆಗಂಟೆ ಪ್ರೆಸ್ ಮಾಡಿ ಹೋಗಬಹುದು ಅಂದ್ಕೊಂಡ್ರೆ ಬೆಂಬಿಡದ ಬೇತಾಳದಂತೆ ಮತ್ತೆ ಮತ್ತೆ ಕರೆಗಂಟೆ ಒತ್ತಿ ನನ್ನ ನಿದ್ದೆನ ಹಾಳು ಮಾಡಿಬಿಟ್ರಲ್ಲ. ಈ ಕಡೆಯಿಂದ ರೆಸ್ಪಾನ್ಸ್ ಇಲ್ಲ ಅಂದ್ರೆ ನೀವು ಬರೋದು ನಮ್ಗೆ ಇಷ್ಟ ಆಗಲ್ಲ ಅಂತ ಅರ್ಥ ಎಂದು ಅವರ ಮುಖಕ್ಕೆ ಉಗಿಯಬೇಕೆಂದು ಬಂದವನು ಇನ್ನೇನು ಬಾಯಿ ತೆಗೆದು ಗದರಲೆಂದು ಕೊಂಡವನಿಗೆ ತಕ್ಷಣವೇ ಏನೋ ನೆನಪಿಸಿಕೊಂಡವನಂತೆ ಓ, ಕವನ ನನ್ನ ಫ್ರೆಂಡ್ ನಾಳೆ ಬರ್ತಾಳೆ ಅಂತ ಹೇಳಿದ್ಲಲ್ವಾ, ಅವರೇ ಬಂದಿರ್ಬೇಕು. ಹಾಳಾದ ನಿದ್ದೆ ಬಿಟ್ಟೇ ಇರಲಿಲ್ಲ. ಅವರು ನನ್ನ ಏನ್ ಅನ್ಕೊಂಡ್ರೋ? ಈ ಕುಂಭಕರ್ಣನಿಗೆ ಕಿವಿನೇ ಕೇಳಿಸಲ್ಲ ಅನ್ಸುತ್ತೆ. ಅಷ್ಟೊಂದು ಬಾರಿ ಕರೆಗಂಟೆ ಒತ್ತಿದ್ರೂ ಬಾಗಿಲೇ ತೆಗೆದಿಲ್ಲ ಅನ್ಕೊಂಡು ನನ್ನ ಬೈಕೋತಾ ಇರ್ಬಹುದು ಎಂದು ಮನಸ್ಸಲ್ಲೇ ಅಂದುಕೊಂಡವನು ಗಡಬಡಿಸಿ ಅಲ್ಲಿಂದ ಓಡಿ ಬಂದು ದೊಡ್ಡದಾಗಿ ಕೂಗಿದ, ಹಲೋ ಮೇಡಂ, ಒಂದ್ನಿಮಿಷ ನಿಂತ್ಕೊಳ್ಳಿ. ತೀವ್ರ ನಿರಾಸೆಯಿಂದ ಮನೆಯಿಂದ ಹಿಂದಿರುಗಲು ಹೊರಟವಳು ಚಿರಪರಿಚಿತ ಧ್ವನಿ ಕೇಳಿ ತಿರುಗಿ ನೋಡಿದಳು.
ಹೌದು, ಅವನು ಅವಳಿಗೆ ಅಪರಿಚಿತನಲ್ಲ. ಅವಳ ಕಣ್ಣ ಮುಂದೆ ಸಾಕಾರವಾಗಿ ಬಿಪಿನ್ ನಿಂತಿದ್ದ. ಅವನನ್ನು ಅಲ್ಲಿ ಕಂಡಾಗ ಅವಳ ಕಣ್ಣುಗಳು ಅರಳಿದವು. ಅದು ಅವನು ತನಗೆ ಪರಿಚಿತ ಎಂಬ ಕಾರಣಕ್ಕಾಗಿ. ಆದರೆ ಅಷ್ಟೇ ಬೇಗ ಅವಳ ಮುಖ ಸಪ್ಪೆಯಾಗಿತ್ತು. ಬಿಪಿನ್ ಎಂದರೆ ಕವನಾಳ ದೊಡ್ಡಪ್ಪನ ಮಗ ಅಣ್ಣ. ಕವನ ಅವರದು ಕೂಡು ಕುಟುಂಬ. ಅಂದರೆ ಅವಳ ತಂದೆಯ ಅಣ್ಣ ತಮ್ಮಂದಿರ ಪೈಕಿ ಮೂರು ಜನರ ಹೆಂಡತಿ ಮಕ್ಕಳು ಸಂಸಾರ ಎಲ್ಲವೂ ಒಟ್ಟಿಗೆ ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದುದರಿಂದ ಅವಳ ದೊಡ್ಡಪ್ಪನ ಮಗ ಬಿಪಿನ್ನನ್ನು ಸುಪ್ತಾಗೆ ಚೆನ್ನಾಗಿ ಪರಿಚಯವಿತ್ತು. ಅವಳು ಗೆಳತಿಯ ಮನೆಗೆ ಹೋದಾಗಲೆಲ್ಲ ಅವನನ್ನು ಭೇಟಿಯಾಗಿದ್ದಳು. ಅವಳ ಸೌಂದರ್ಯಕ್ಕೆ ಮನಸೋತವನು ಅವಳನ್ನು ಮನಸ್ಸಲ್ಲೇ ಆರಾಧಿಸುತ್ತಿದ್ದ. ಮಾತ್ರವಲ್ಲ, ಹೇಗಾದರೂ ಮಾಡಿ ಅವಳನ್ನೇ ಮದುವೆಯಾಗಬೇಕೆಂದು ಇನ್ನಿಲ್ಲದ ಪ್ರಯತ್ನ ಪಡುತ್ತಲೇ ಬಂದಿದ್ದ. ತನ್ನ ತಂಗಿಯ ಮೂಲಕ ಸುಪ್ತಾಳನ್ನು ಮದುವೆಯಾಗುವ ಇಂಗಿತವನ್ನು ವ್ಯಕ್ತಪಡಿಸಿದ್ದ. ಕವನಾಗೆ ಕೂಡ ಗೆಳತಿ ತನ್ನ ಅತ್ತಿಗೆಯಾಗುವುದು ತುಂಬಾ ಇಷ್ಟದ ವಿಚಾರವೇ ಆಗಿತ್ತು. ಅವರು ಕೂಡ ಮಧ್ಯಮ ವರ್ಗದ ಕುಟುಂಬದವರಾಗಿದ್ದು ಮಾತ್ರವಲ್ಲ, ಜಾತಿ ಕೂಡ ಒಂದೇ ಆಗಿತ್ತು. ಸುಪ್ತಾಗೆ ಪ್ರೀತಿ ಪ್ರೇಮದ ಬಗ್ಗೆ ನಂಬಿಕೆ ಇರಲಿಲ್ಲ. ಅವಳು ತನ್ನ ಮದುವೆಯ ಜವಾಬ್ದಾರಿಯನ್ನು ತಂದೆಗೆ ವಹಿಸಿ ನಿಶ್ಚಿಂತಳಾಗಿದ್ದಳಲ್ಲ, ಆದ್ದರಿಂದ ಗೆಳತಿಯ ಬಳಿಯೂ ಅದನ್ನೇ ಹೇಳಿದ್ದಳು. ಆಯ್ತು, ಹಾಗಾದರೆ ನಮ್ಮ ದೊಡ್ಡಪ್ಪನ ಮೂಲಕನೇ ನಿಮ್ಮ ತಂದೆ ಹತ್ರ ನಿನ್ನ ಮತ್ತು ಅಣ್ಣನ ಮದುವೆ ವಿಚಾರವನ್ನು ಮಾತಾಡೋಕೆ ಹೇಳ್ತೀನಿ ಎಂದು ಹೇಳಿದ್ದಳು. ಆದರೆ ಕಾರಣಾಂತರದಿಂದ ಅವಳು ಭವಿಷ್ನ ಪತ್ನಿಯಾಗುವ ಸಂದರ್ಭ ಒದಗಿತ್ತು. ಈಗ ಅವಳು ತಾನು ಪ್ರೀತಿಸುತ್ತಿದ್ದ ವ್ಯಕ್ತಿಯ ಮುಂದೆ, ಅದು ಮದುವೆಯಾದ ವ್ಯಕ್ತಿ ಕೊಡುತ್ತಿದ್ದ ಕಾಟವನ್ನು ತಾಳಲಾರದೆ ಹಿಂದಿರುಗಿ ಓಡಿ ಬಂದಿದ್ದಾಳೆಂದರೆ ಅವಳ ಮನಸ್ಸಿಗೀಗ ತುಂಬ ಯಾತನೆಯಾಗತೊಡಗಿತು. ಬಿಪಿನ್ಗೆ ತಾನು ಅವನನ್ನು ಮದುವೆಯಾಗಿಲ್ಲವೆಂದು ತುಂಬ ಬೇಸರವಾಗಿತ್ತು. ಈಗ ಮತ್ತೆ ಅವನ ಕಣ್ಣ ಮುಂದೆ ಅವನ ಮನೆಯಲ್ಲಿಯೇ ಓಡಾಡಿಕೊಂಡಿರಬೇಕೆಂದರೆ ಅದು ಇನ್ನಿಲ್ಲದ ಮಾನಸಿಕ ಹಿಂಸೆ. ಅದು ತನಗೊಬ್ಬಳಿಗೆ ಮಾತ್ರವಲ್ಲ, ಅವನಿಗೂ ಕೂಡ ಹಿಂಸೆ ಎಂದೆನಿಸಿತು ಹುಡುಗಿಗೆ. ಅವಳು ಒಂದು ಹೆಜ್ಜೆಯೂ ಮುಂದಿಡದೆ ನಿಂತಲ್ಲೇ ಶಿಲೆಯಂತೆ ನಿಂತಾಗ ಅವನು ಹಾರ್ದಿಕವಾಗಿ ಅವಳನ್ನು ಸ್ವಾಗತಿಸಿದ. ಯಾಕ್ ಸುಪ್ತಾ ಅಲ್ಲೇ ನಿಂತ್ಬಿಟ್ರಿ? ನೀವಾಗ ಬೆಲ್ ಮಾಡಿದಾಗ ನಾನು ಡೋರ್ ಓಪನ್ ಮಾಡಿಲ್ಲ ಅಂತ ನನ್ನ ಮೇಲೆ ಸಿಟ್ಟಾ? I am really sorry. ನೀವು ಬಂದು ಬೆಲ್ ಮಾಡಿದ್ದು ಅಂತ ಗೊತ್ತಾಗಲಿಲ್ಲ. ನಿಮ್ಮನ್ನು ಇಷ್ಟು ಹೊತ್ತು ಕಾಯಿಸಿದ್ದಕ್ಕೆ ನಿಜವಾಗ್ಲೂ ಕ್ಷಮೆ ಕೇಳ್ತಾ ಇದ್ದೀನಿ. ಬನ್ನಿ. ಅವನು ನಿಧಾನವಾಗಿ ನಡೆದು ಬಂದು ಅವಳ ಕೈಯಲ್ಲಿದ್ದ ಏರ್ ಬ್ಯಾಗನ್ನು ತೆಗೆದುಕೊಂಡ. ಅವಳು ನಿಧಾನವಾಗಿ ಅವನನ್ನು ಹಿಂಬಾಲಿಸಿದಳು. ಅದೊಂದು ಪುಟ್ಟದಾದ ಸಿಂಗಲ್ ಬೆಡ್ರೂಮ್ನ ಮನೆ. ಆ ಮನೆಯೊಳಗೆ ಬಂದವಳಿಗೆ ಮತ್ತೊಂದು ಆಘಾತ ಕಾದಿತ್ತು. ಆ ಮನೆಯಲ್ಲಿ ಅವನ ಹೊರತಾಗಿ ಬೇರಾರೂ ಇರಲಿಲ್ಲ. ತಾನು ಬೆಂಕಿಯಿಂದ ಬಾಣಲೆಗೆ ಬಿದ್ದಂತಾಯಿತೆ? ಅವಳು ಯೌವನ ತುಂಬಿ ತುಳುಕುತ್ತಿದ್ದಂತಹ ಅಪ್ಸರೆಯಂತಹ ಹೆಣ್ಣು. ಮೊದಲೇ ಅವಳಿಗಾಗಿ ಆಸೆಪಟ್ಟ ಬಿಪಿನ್ ಜೊತೆ ವಾಸಿಸಬೇಕೆಂದರೆ ಅದು ಈ ಮನೆಯಲ್ಲಿ ಬೇರಾರೂ ಇಲ್ಲ, ತಾವಿಬ್ಬರೇ. ಯೋಚಿಸುತ್ತಾ ಮನೆಯೊಳಗೆ ಕಾಲಿಟ್ಟವಳಿಗೆ ಮನದೊಳಗೆ ಭಯದಿಂದಾಗಿ ಪತರಗುಟ್ಟಿದಂತಾಗಿತ್ತು ಸುಪ್ತಾಗೆ. ವೀಕ್ಷಕರೇ, ಈ ಕಥೆಯ ಮುಂದಿನ ಭಾಗವೂ ಬೇಕು ಅಂದಲ್ಲಿ ಪ್ರತಿಲಿಪಿಯಲ್ಲಿ ನನ್ನನ್ನು ಫಾಲೋ ಮಾಡಿ. Thank you. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ.